ಭಾರತದ ಮಹಾನ್ ಸಾಮ್ರಾಜ್ಯ ಮೌರ್ಯ ಸಾಮ್ರಾಜ್ಯದ ಅವನತಿಯ ನಂತರ ದಕ್ಷಿಣ ಭಾರತದಲ್ಲಿ ಉದಯಿಸಿತು ಒಂದು ಬಲಿಷ್ಠ ಸಾಮ್ರಾಜ್ಯ. ನಾಲ್ಕುನೂರು ವರ್ಷಗಳ ಕಾಲ ಇಡೀ ದಕ್ಷಿಣ ಭಾರತವನ್ನು ಆಳಿದ ಸಾಮ್ರಾಜ್ಯ. ಭಾರತ ರೋಮ್ನ ಚಿನ್ನವನ್ನು ಹೀರಿಕೊಳ್ಳುತ್ತಿದೆ ಎಂದ ರೋಮ್ ಇತಿಹಾಸಕಾರ. ಸ್ನೇಹಿತರೆ ನಮಸ್ಕಾರ. ಕ್ರಿಸ್ತ ಪೂರ್ವ ಒಂದನೇ ಶತಮಾನದಿಂದ ಕ್ರಿಸ್ತ ಶಕ ಮೂರನೇ ಶತಮಾನದವರೆಗೆ ದಕ್ಷಿಣ ಭಾರತವನ್ನು ಆಳಿದ ಸಾಮ್ರಾಜ್ಯವೇ ಶಾತವಾಹನರು. ಪ್ರಾರಂಭದಲ್ಲಿ ಮೌರ್ಯರ ಸಾಮಂತರಾಗಿದ್ದರು. ಮೌರ್ಯರ ಅವನತಿಯ ನಂತರ ಸ್ವತಂತ್ರರಾದರು. ಶಾತವಾಹನರ ರಾಜಧಾನಿ ಇಂದಿನ ಮಹಾರಾಷ್ಟ್ರದ ಪೈಠಾನ್ ಅಂದರೆ ಪ್ರತಿಷ್ಠಾನ. ಸ್ನೇಹಿತರೆ, ಶಾತವಾಹನರು ತಮ್ಮ ಸಾಮ್ರಾಜ್ಯವನ್ನು ಇಂದಿನ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶ, ಗುಜರಾತ್, ಒಡಿಶಾ ತನಕ ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿದ್ದರು. ಶಾತವಾಹನರ ಮೂಲ. ಶಾತವಾಹನರ ಮೂಲದ ಬಗ್ಗೆ ಇತಿಹಾಸಕಾರರಲ್ಲಿ ಭಿನ್ನ ಅಭಿಪ್ರಾಯಗಳಿವೆ. ಕೆಲ ಇತಿಹಾಸಕಾರರು ಶಾತವಾಹನರು ಕರ್ನಾಟಕದ ಮೂಲದವರು ಎಂದು ಮತ್ತು ಕೆಲ ಇತಿಹಾಸಕಾರರು ಆಂಧ್ರ ಮೂಲದವರು ಎಂದು ಹೇಳುತ್ತಾರೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯ ಏನು? ಸ್ನೇಹಿತರೆ, ಒಂದನ್ನು ಸಾಧಿಸಬೇಕೆಂದರೆ, ಒಂದು ಸಾಮ್ರಾಜ್ಯ ನಿರ್ಮಿಸಬೇಕೆಂದರೆ ನಮ್ಮ ಸುತ್ತಲಿನ ಶತ್ರು ಮತ್ತು ಮಿತ್ರರನ್ನ ಸಮತೋಲನದಲ್ಲಿ ಇಟ್ಟಾಗಲೇ ಅದು ಸಾಧ್ಯ. ಶಾತವಾಹನರು ಮಾಡಿದ್ದು ಅದೇ. ಶಾತವಾಹನರ ಆಳ್ವಿಕೆಯ ಸಂದರ್ಭದಲ್ಲಿ ಜಗತ್ತು ಥಗ್ ಆಫ್ ವಾರ್ ಆಗಿತ್ತು. ಭಾರತದ ಉತ್ತರದಲ್ಲಿ ಕುಶಾನರು ಮತ್ತು ದಕ್ಷಿಣದ ತಮಿಳುನಾಡಿನಲ್ಲಿ ಚೋಳರು, ಪಾಂಡ್ಯರು ಮತ್ತು ಚೇರ ಸಾಮ್ರಾಜ್ಯಗಳು ಇದ್ದವು. ಭಾರತದ ಪಶ್ಚಿಮದಲ್ಲಿ ಅಂದರೆ ಇಂದಿನ ಗುಜರಾತ್ ಪ್ರದೇಶದಲ್ಲಿ ಶಕರು ಮತ್ತು ಕ್ಷತ್ರಪರು ಪ್ರಾಬಲ್ಯ ಮೆರೆಯುತ್ತಿದ್ದರು. ಇವರು ಶಾತವಾಹನರ ವ್ಯಾಪಾರಕ್ಕೆ ದೊಡ್ಡ ಸವಾಲು ಸೃಷ್ಟಿಸಿದ್ದರು. ಶಾತವಾಹನರು ಶಕರೊಂದಿಗೆ ಇನ್ನೂರು ವರ್ಷ ನಾನ್ ಸ್ಟಾಪ್ ವಾರ್ ನಡೆಸಿದರು. ಇನ್ನು ಭಾರತದ ಪೂರ್ವ ಭಾಗದಲ್ಲಿ ಅಂದರೆ ಇಂದಿನ ಒಡಿಶಾ ಪ್ರದೇಶದಲ್ಲಿ ಕಳಿಂಗ ಸಾಮ್ರಾಜ್ಯ ಇದ್ದು, ಕಳಿಂಗರು ಶಾತವಾಹನರಿಗೆ ಕೆಲ ಕಾಲ ವಿರೋಧ ಮತ್ತು ಕೆಲ ಕಾಲ ಸ್ನೇಹಿತರಾಗಿದ್ದರು. ಭಾರತದ ಮಧ್ಯಭಾಗದಲ್ಲಿ ಅಂದರೆ ಇಂದಿನ ಮಧ್ಯಪ್ರದೇಶ್ ಮತ್ತು ಛತ್ತೀಸ್ಗಢ ಪ್ರದೇಶದಲ್ಲಿ ಕೋಸಲ ಸಾಮ್ರಾಜ್ಯ ಇತ್ತು. ಸ್ನೇಹಿತರೆ, ಶಾತವಾಹನರು ತಮ್ಮ ಸುತ್ತಲಿನ ಸಾಮ್ರಾಜ್ಯವನ್ನು ಮೆಟ್ಟಿ ನಿಂತು ರೋಮ್ ಮತ್ತು ಚೀನಾದೊಂದಿಗೆ ವ್ಯಾಪಾರ ಸಂಬಂಧ ಹೊಂದಿದ್ದರು. ಅದಕ್ಕೆ ಇವರನ್ನು ಡೆಕ್ಕನ್ ಚಕ್ರವರ್ತಿಗಳು ಎಂದು ಕರೆಯುತ್ತಿದ್ದರು. ಸ್ನೇಹಿತರೆ, ಶಾತವಾಹನರ ಸ್ಥಾಪಕ ಸೀಮುಖನ ನಂತರ ಬಂದ ರಾಜರು ಕೃಷ್ಣ ಅಥವಾ ಕನ್ವ ಮತ್ತು ಒಂದನೇ ಶಾತಕರ್ಣಿ, ಹಾಲ, Gautamiputra Satakarni, Pulumavi, Jayashree Satakarni. ಸ್ನೇಹಿತರೆ, ಈ ಕಾಲದಲ್ಲಿ ತಾಯಿಯ ಹೆಸರಿನಿಂದ ರಾಜರನ್ನು ಕರೆಯುತ್ತಿದ್ದರು. ಇದೇ ತಾನೇ ಮಾತೃಪ್ರಧಾನ ಸಂಸ್ಕೃತಿ. ಈ ಕಾಲದ ಪ್ರಮುಖ ರಾಜರಲ್ಲಿ ಒಂದನೇ ಶಾತಕರ್ಣಿ ವಿಂಧ್ಯ ಪರ್ವತದ ತನಕ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿ ಅಶ್ವಮೇಧ ನಡೆಸಿ ರಾಜಸೂಯ ಯಾಗ ಮಾಡಿದ್ದಾನೆ. ಇನ್ನು ಇವರ ನಂತರ ಬರುವ ಹಾಲರಾಜ ಕೇವಲ ಯೋಧನಷ್ಟೇ ಅಲ್ಲ, ಕವಿಯೂ ಆಗಿದ್ದನು. ಹಾಲರಾಜನು ಪ್ರಾಕೃತ ಭಾಷೆಯಲ್ಲಿ ಗಾಥಾ ಸಪ್ತಶತಿ ರಚಿಸಿದ್ದಾನೆ. ಶಾತವಾಹನರ ಬಲಿಷ್ಠ ರಾಜ. ಶಾತವಾಹನರ ವಂಶ ಕುಗ್ಗುತ್ತಿರುವಾಗ ಬಂದು ಸಾಮ್ರಾಜ್ಯವನ್ನು ಮತ್ತೆ ಬಲಿಷ್ಠಗೊಳಿಸಿದ ಮಹಾನ್ ವೀರ Gautamiputra Satakarni. ಶಕರ ಅರಸನಾದ ನಹಪಾನನನ್ನು ಸೋಲಿಸಿ ಆತನ ನಾಣ್ಯಗಳನ್ನು ಕರಗಿಸಿ ಹೊಸ ನಾಣ್ಯಗಳನ್ನು ಹೊರತಂದು ಶಕಾರಿ ಎಂಬ ಬಿರುದು ಪಡೆದ. ನರ್ಮದಾ ನದಿ ಪ್ರದೇಶ ಮತ್ತು ಮಧ್ಯ ಪ್ರದೇಶ, ಗುಜರಾತ್, ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶ ಸೇರಿದಂತೆ ದೊಡ್ಡ ಪ್ರದೇಶಗಳು ಗೌತಮಿಪುತ್ರ ಶಾತಕರ್ಣಿಯ ನಿಯಂತ್ರಣದಲ್ಲಿದ್ದವು. ಸ್ನೇಹಿತರೆ, ನಾವು ಲಗ್ನ ಪತ್ರಿಕೆಗಳಲ್ಲಿ ಮತ್ತು ದೇವತಾ ಕಾರ್ಯಗಳಲ್ಲಿ ಆಹ್ವಾನ ಪತ್ರಿಕೆಗಳಲ್ಲಿ ಬಳಸುವ ಶಾಲಿವಾಹನ ಶಕೆ ಪ್ರಾರಂಭಿಸಿದ್ದು ಇದೇ Gautamiputra Satakarni. ಶಾಲಿವಾಹನ ಶಕೆಯ ಆರಂಭವಾದ ದಿನವನ್ನು ನಾವು ಯುಗಾದಿ ಎಂದು ಆಚರಿಸುತ್ತೇವೆ. ನರ್ಮದಾ ನದಿ ಪ್ರದೇಶ, ಮಧ್ಯಪ್ರದೇಶ ಮತ್ತು ಗುಜರಾತ್, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಸೇರಿದಂತೆ ದೊಡ್ಡ ಪ್ರದೇಶಗಳು ಗೌತಮಿಪುತ್ರ ಶಾತಕರ್ಣಿಯ ನಿಯಂತ್ರಣದಲ್ಲಿದ್ದವು. ಶಾತವಾಹನರ ಆರ್ಥಿಕ ಶಕ್ತಿ. ಇವರು ವ್ಯಾಪಾರದಲ್ಲಿ ಮಾಸ್ಟರ್ಸ್. ಶಾತವಾಹನರು ಸಮುದ್ರ ವ್ಯಾಪಾರ ಇಂದಿನ ಮುಂಬೈ ಬಂದರುಗಳಿಂದ ನಡೆಸುತ್ತಿದ್ದರು. ರೋಮ್ನಿಂದ ಚಿನ್ನ, ಬೆಳ್ಳಿ ನಾಣ್ಯಗಳು ಬರುತ್ತಿದ್ದವು. ಭಾರತದಿಂದ ಮಸಾಲೆ, ರೇಷ್ಮೆ, ವಜ್ರ, ಹತ್ತಿ, ಬಟ್ಟೆ ರೋಮ್ಗೆ ಹೋಗುತ್ತಿದ್ದವು. ಶಾತವಾಹನರ ಶ್ರೀಮಂತಿಕೆ, ಅವರ ಸೈನಿಕ ಸಾಮರ್ಥ್ಯ, ವ್ಯಾಪಾರ ಬುದ್ಧಿವಂತಿಕೆ ನೋಡಿ ರೋಮ್ನ ಇತಿಹಾಸಕಾರ ಪ್ಲಿನಿ ಬೇಸರದಿಂದ ತನ್ನ ಪುಸ್ತಕದಲ್ಲಿ ಬರೆಯುತ್ತಾನೆ, ಭಾರತ ರೋಮ್ನ ಚಿನ್ನವನ್ನೆಲ್ಲ ಹೀರಿಕೊಳ್ಳುತ್ತಿದೆ ಅಂತ. ಇದೇ ಅಲ್ಲವೇ ಶಾತವಾಹನರ ಆರ್ಥಿಕ ಬಲದ ನಿಜವಾದ ಸಾಕ್ಷಿ. ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಶಾತವಾಹನರ ಅಪಾರ ಕೊಡುಗೆ. ಸ್ನೇಹಿತರೆ, ಶಾತವಾಹನರು ವೈದಿಕ ಧರ್ಮ ಪಾಲಿಸಿದರೂ ಬೌದ್ಧ ಧರ್ಮಕ್ಕೆ ಆಶ್ರಯ ನೀಡಿ ವಿಹಾರಗಳನ್ನು ಮತ್ತು ಸ್ತೂಪಗಳನ್ನು ಮತ್ತು ಚೈತ್ಯ ಗುಹೆಗಳನ್ನು ನಿರ್ಮಿಸಿದರು. ಮಹಾರಾಷ್ಟ್ರದ ಕಾರ್ಲೆ, ಕರ್ನಾಟಕದ ಕಲಬುರಗಿಯ ಕನಗಿನಹಳ್ಳಿಯ ಸ್ತೂಪ, ಆಂಧ್ರ ಪ್ರದೇಶದ ಅಮರಾವತಿಯಲ್ಲಿನ ಅಮೃತ ಶಿಲೆಯ ಸ್ತೂಪ ಕಲಾತ್ಮಕವಾಗಿದೆ. ಸ್ನೇಹಿತರೆ, ಶಾತವಾಹನರ ಅವನತಿಗೆ ಒಂದೇ ಕಾರಣ ಅಲ್ಲ. ರಾಜಕೀಯ ಅಸ್ಥಿರತೆ, ಆರ್ಥಿಕ ಸಮಸ್ಯೆಗಳು, ವಿದೇಶಿ ಆಕ್ರಮಣಗಳು ಮತ್ತು ಆಡಳಿತಾತ್ಮಕ ದೋಷಗಳು, ಈ ಎಲ್ಲ ಕಾರಣಗಳು ಒಟ್ಟಾಗಿ ಈ ಮಹಾನ್ ಸಾಮ್ರಾಜ್ಯದ ಅವನತಿಗೆ ಕಾರಣವಾಯಿತು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕರ್ನಾಟಕದಲ್ಲಿ ದೀರ್ಘಕಾಲ ಆಳಿದ ಗಂಗರ ಬಗ್ಗೆ ತಿಳಿಯೋಣ. ಧನ್ಯವಾದಗಳು.